Hello, welcome back to the channel Krupa Malnad. ನಾನು ಕೃಪಾ. ಯಾರೋ ಕೂಗ್ದಂಗಾಯಿತು. ಗುಡ್ ಮಾರ್ನಿಂಗ್ ಹೇಳ್ತಿದ್ದಲ್ಲ, ಇವತ್ತು ಗುಡ್ ಈವ್ನಿಂಗ್. ಯಾಕೋ ಗೊತ್ತಿಲ್ಲ, ಸ್ವಲ್ಪ ಜ್ವರ ಬಂದಂಗಾಗಿದೆ, ಮೈಕೈ ಎಲ್ಲ ಬಿಸಿ ಆದಂಗಾಗಿದೆ, ಯಾಕೆ ಅಂತ ಗೊತ್ತಿಲ್ಲ. ಇವತ್ತು ಸಾಗರ ಹೋಗಿದ್ವಿ. ನನಗೆ ಓಡು ಓಡು ಥರ ಒಂಥರ ಆ ಥರ ಒಂಥರ ಜೀವನ ಆಗಿಬಿಟ್ಟಿದೆ ನಂದೀಗ. ಒಂದು ಎರಡು ತಿಂಗಳಾಯಿತು ನಂಗೆ ರೆಸ್ಟೇ ಇಲ್ದಂಗೆ ಆಗಿಬಿಟ್ಟಿದೆ. ಹಾಗಾಗಿ ನಂಗೆ ಒಂಥರ ತುಂಬ ಸುಸ್ತು ಸುಸ್ತು ಥರ ಅನಿಸುತ್ತೆ. ನಾನು ಬೆಳಗ್ಗೆಯಿಂದ ವ್ಲಾಗ್ನ ಮಾಡಲಿಲ್ಲ. ಬೆಳಗ್ಗೆ ಇವತ್ತು ಎಷ್ಟು ಗಂಟೆಗೆ ಎದ್ದಿದ್ದು, ನಾಲ್ಕು ಮುಕ್ಕಾಲಾಗಿತ್ತು ಅನಿಸುತ್ತೆ ಎದ್ದಾಗ. ನಾಳೆ ಒಂದು ಮದುವೆ ಇದೆ ಕೋಣಂದೂರಲ್ಲಿ, ನಮ್ಮ ಮನೆಯಲ್ಲಿ, ನಮ್ಮ ಮನೆಯವ್ರ ಅಜ್ಜನ ಮನೆಯಲ್ಲಿ ಮದುವೆ ಇದೆ. ಹಾಗಾಗಿ ಅವರು ನಮ್ಮ ಮನೆಯವ್ರ ಅಣ್ಣ ಮತ್ತು ನಮ್ಮ ಮನೆಯವ್ರ ತಮ್ಮನೂ ಬಂದಿದ್ದಾನೆ, ಹರೀಶನೂ ಬಂದಿದ್ದಾನೆ. ಯಾರೋ ಅವತ್ತು ಕಮೆಂಟಲ್ಲಿ ಕೇಳ್ತಾಯಿದ್ರು ಹರೀಶ ಬಂದಿದ್ದಾನ ಅಂತ. ಹರೀಶ ಹೋದ್ರ ಅಮೆರಿಕ ಅಂತ. ಇಲ್ಲ, ಈಗ ಹೋಗೋದಕ್ಕೆ ಒಂದು ನಾ ಇವತ್ತಿಗೆ ಒಂದು ಐದು ದಿನ ಉಳಿತು ಅನಿಸುತ್ತೆ, ಆರು ದಿನ ಉಳಿತು ಇವತ್ತು. ಇವತ್ತೇನು ಮುಗೀತಲ್ಲ ಸಂಜೆ, ಐದು ದಿನ ಉಳಿದಿದೆ. ಅವನು ಮದುವೆ ಮುಗಿಸ್ಕೊಂಡು ಹಾಗೆ ಹೋಗ್ತಾರೆ. ನಾನು ಮಧ್ಯಾಹ್ನ ಊಟಕ್ಕೆ ಬರ್ತಾರೇನೋ ಅಂತ ಹೇಳಿ ಅಡುಗೆ ಮಾಡೋಣ ಅಂತ ಅಂದ್ಕೊಂಡೆ. ನಾನೇನು ಮಾಡಿದೆ, ಬೆಳಗ್ಗೆ ಎದ್ದೋಳು ಸ್ವಲ್ಪ ಹೋಳಿಗೆ ಮಾಡೋಣ, ಹೋಳಿಗೆ ಶಿಕ್ಕರಣೆ ಮಾಡೋಣ, ಸಂಜೆ ಎಲ್ಲರೂ ಇರ್ತಾರೆ ಅಂತ ಹೇಳಿ ಬೆಳಗ್ಗೆ ಎದ್ದೊಳೆ ಹೋಳಿಗೆ ಮಾಡಿದೆ. ನಾನು ಇವತ್ತು ವೀಡಿಯೋ ಮಾಡಲಿಲ್ಲ, ನಂಗೆ ಅದೇ ಒಂಥರ ಹುಷಾರಿಲ್ದಂಗೆ ಆಯ್ತಲ್ವ, ಹಾಗಾಗಿ ನಂಗೆ ಯಾಕೋ ವೀಡಿಯೋ ಮಾಡ್ಬೇಕಂತನೂ ಅನ್ನಿಸ್ಲಿಲ್ಲ. ಬೆಳಗ್ಗೆ ತಿಂಡಿ ಕೂಡ ಉಪ್ಪಿಟ್ಟು ಮಾಡಿದೆ. ಹೋಳಿಗೆ ಒಂದು ಇಪ್ಪತ್ತು ಹೋಳಿಗೆ ಮಾಡಿದ್ದೀನಿ ಅಷ್ಟೇ, ಒಂದು ಸ್ವಲ್ಪ ಮಾಡಿದೆ. ನಮ್ಮನೇಲಿ ಹೋಳಿಗೆ ಬೇಳೆ ಸಾರು ಯಾರೂ ಊಟ ಮಾಡೋದಿಲ್ಲ, ಹಾಗಾಗಿ ನಾನು ಹೋಳಿಗೆ ಕಟ್ಟನ್ನ ತೆಗೆದು ಇಡಲಿಲ್ಲ, ಚೂರೇ ಚೂರು ಕಟ್ಟು ಬಂದಿತ್ತು, ಅದನ್ನು ಈಗ ಸಾಂಬಾರು ಮಾಡಿಬಿಡ್ತೀನಿ. ಮಧ್ಯಾಹ್ನ ಅಲ್ಲ ಸಾರಿ ಹಾಂ ಮಧ್ಯಾಹ್ನ ಏನೋ ಅವರೆಲ್ಲ ಊಟಕ್ಕೆ ಬರ್ತಾರೆ ಅಂದ್ಕೊಂಡು ನಾನೇನು ಮಾಡಿದೆ, ಸಾರು ಅನ್ನ ಮಾಡಿಟ್ಟು ಹೋದರೆ ಬಂದು ಊಟ ಮಾಡ್ತಾರೆ ಅಂತ ಅಂದ್ಕೊಂಡೆ. ಆಮೇಲೆ ಅವ್ರು ಯಾರೂ ಬರೋದಿಲ್ಲ ಅಂದರೆ, ಯಾಕಂದರೆ ಬಂದಿದ್ದೆ ಅವರು ಸಂಜೆ ಇಬ್ಬರೂ ಒಟ್ಟಿಗೆ ಬಂದಿದ್ದಾರೆ. ಹರೀಶ ಅಲ್ಲಿ ಬೇಗ ಬಂದಿದ್ದಂತೆ, ಒಂದೂವರೆಗೇನೋ ಬಂದಿದ್ದಂತೆ ಶಿವಮೊಗ್ಗದಲ್ಲಿ. ಅವ್ರ ಮಾವನ ಮನೇಲಿದ್ದು ಅವರಿಬ್ಬರು ಒಟ್ಟಿಗೆ ಬಂದರು. ಆಮೇಲೆ ಬರಬೇಕಿದ್ರೆ ಈಗೆಲ್ಲ ಮಸರೂರಿಗೆ ಹೋಗಿದ್ದಾರೆ. ಟೈಮ್ ಬಂದು ಐದು ಕಾಲಾಯಿತು. ಕಸ ಹೊಡೆದೆ, ಮುಖ ತೊಳೆದು ದೇವ್ರ ದೀಪ ಹಚ್ಚೋಣ ಅಂತ. ಅದು ಬೆಳಗ್ಗೆ ನಾನು ಇದನ್ನು ಹೆಚ್ಚಿದ್ದೆ, ಕುಂಬಳಕಾಯಿನ ಹೆಚ್ಕೊಂಡಿದ್ದೆ, ಬೂದು ಕುಂಬಳಕಾಯಿ ಸಾಂಬಾರು ಮಾಡೋಣ ಅಂತ ಹೇಳಿ. ಮತ್ತು ಅವ್ರು ಬರಲ್ಲ ಅಂದ್ರಲ್ಲ, ಹಾಗೆ ಅದನ್ನು ಫ್ರಿಜ್ಜಿಗೆ ಹಾಕಿ ಹೋಗಿದ್ದೆ. ಈಗ ಬೇಳೆ ಕಟ್ಟು ಒಂಚೂರಿದೆ, ಹಾಗೆಯೇ ಸಾಂಬಾರಿಗೆ ಹೆಚ್ಚಿದ್ದೀನಲ್ಲ, ಅದರಲ್ಲೇ ಸ್ವಲ್ಪ ಬೂದು ಕುಂಬಳಕಾಯಿ ಅಷ್ಟು ಹಾಕಿ ಮಾಡೋದಿಲ್ಲ, ಯಾಕಂದರೆ ನಾವೇ ನಾಲ್ಕು ಚೆನ್ನಾಗಿ ಬಿಡ್ತೀವಿ. ಅದಕ್ಕೆ ಸ್ವಲ್ಪನೇ ಸ್ವಲ್ಪ ಸಾಂಬಾರನ್ನ ಮಾಡಿ ಚೂರು ಕೋಸಂಬರಿ ಮಾಡ್ತೀನಿ. ಪುಳಿಯೋಗರೆ ಮಾಡೋಣ ಅಂದ್ಕೊಂಡೆ, ನಮ್ಮನೆಯವ್ರು ಬೇಡ ಅಂದರು. ನಂಗೆ ಯಾಕೋ ಎದ್ದು ಹರಿಯೋಕ್ಕೂ ಆಗ್ತಿಲ್ಲ, ಕಾಲು ಮೈಕೈ ಎಲ್ಲ ಒಂಥರ ನೋವು ನೋವು ಥರ ಅನ್ನಿಸ್ತಾ ಇದೆ.
ಆದರೆ ಪುಳಿಯೋಗರೆ ಮಾಡ್ತೀನಿ, ಇಲ್ಲಾಂದರೆ ಒಂದು ಕೋಸಂಬರಿ ಮಾಡಿ ಅನ್ನ ಸಾರು ಮಾಡಿ, ಹೋಳಿಗೆ ಇದೆ, ಮಾವಿನ ಹಣ್ಣು ಕೂಡ ತೊಗೊಂಡಿದ್ದೀನಿ, ಬದನೆಕಾಯಿ ಅಂತಿದ್ದೆ ಈಗ ಮಾವಿನ ಹಣ್ಣು ಕೂಡ ತಂದಿದ್ದೀವಿ ಸಾಗರದಿಂದ, ಹಣ್ಣಾಗಿರೋ ಹಣ್ಣು ತಂದಿದ್ದೀನಿ, ಶೀಕರಣೆ ಮಾಡೋಣ ಅಂತೇಳಿ. ಅವತ್ತು ಹೋಳಿಗೆ ತಂದಿದ್ರಲ್ಲ ನಮ್ಮ ಮನೆಯವರು, ಅದು ನಿಜ ಹೇಳ್ತೀನಿ, ಆ ಹೋಳಿಗೆಗೆ ಒಂದು ಅವಮಾನದ ಥರ ಇತ್ತು ಹೋಳಿಗೆ. ನಾನು ಆಮೇಲೆ ಕಂಟನೆಲ್ಲ ಇದರಲ್ಲಿ ಕಟ್ ಮಾಡಿಕೊಂಡು, ಕತ್ರಿಲಿ ಕಟ್ ಮಾಡಿಕೊಂಡು ತಿಂದೆ. ಯಾರೋ ಒಬ್ರು ಹೇಳಿದರು ಜೈ ಹಿಂದ್ ಬೇಕ್ರಿಲಿ ತೊಗೊಳ್ಳಿ ಅಂತ, ನೋಡೋಣ ಯಾವಾಗಾದರೂ ಅದೇ ತೊಗೊತೀನಿ. ಇವತ್ತು ಬೆಳಗ್ಗೆ ನಾನೇ ಮಾಡಿದೆ. ನಂಗೆ ಯಾಕೋ ಹೋಳಿಗೆ ಅವ್ರು ಮಾ ಅದು ನೋಡಿ ನನಗೆ ಒಂಥರ ಜೀಕೃಕ್ಕೆ ಬಂದಂಗೆ ಆಗಿತ್ತು, ಆ ಥರ ಇತ್ತು ಅವ್ರ ಹೋಳಿಗೆ. ಅಷ್ಟು ದುಡ್ಡು ಇಸ್ಕೊತಾರೆ, ಯಾಕೆ ಹಂಗೆ ಮಾಡ್ತಾರೋ ಏನೋ ನಂಗೆ ಗೊತ್ತಿಲ್ಲ. ನಮ್ಮನೆಯವ್ರು ಇವತ್ತು ಅಂದರು ಹೋಳಿಗೆ ಮನೆ, ಹೋಳಿಗೆ ಅದು ಹೋಳಿಗೆ ಮನೆ ಅಂತ ಅಂದ್ರೆ ಹೆಸರು, ಹೋಳಿಗೆ ಮನೆ ಹೋಗೋಣ ಅಂದರು. ನಂಗೆ ಬೇಡ ಅಂತ ಅಂದೆ. ನಾವು ಅದೇ ರೋಡಲ್ಲೇ ಹೋದ್ವಿ ಕೂಡ ಇವತ್ತು ಸಂತೆ ಮಾಡೋಣ ಅಂತ ಹೇಳಿ. ಅಲ್ಲಿ ಸೌ ಯಾರೋ ಹಳ್ಳಿಯವರು ಸೌತೆಕಾಯಿ ಮಾಡ್ತಾಯಿದ್ರು, ಎರೆ ಸೌತೆಕಾಯಿ ತುಂಬ ಚೆನ್ನಾಗಿತ್ತು. ನಮ್ಮಮ್ಮ ಯಾವಾಗಲೂ ಎರೆ ಸೌತೆಕಾಯಿ ಸಾಂಬಾರು ಮಾಡ್ತಿರ್ತಾರೆ. ನನಗೂ ಯಾಕೋ ಎರೆ ಸೌತೆಕಾಯಿ ಸಾಂಬಾರು ತಿನ್ನಬೇಕು ಅನ್ನಿಸ್ತು. ಏನು ಅಂದರೆ ಇವತ್ತು ಹೋಟೆಲಲ್ಲಿ ಕೂಡ ಎರೆ ಸೌತೆಕಾಯಿ ಸಾಂಬಾರು ಮಾಡಿದ್ರು. ನಮ್ಮನೆಯವ್ರು ಅಂದರು, ನಿಂಗೆ ಮುಂಚೆನೇ ಗೊತ್ತಿತ್ತಾ ಅಂದರು. ಹ್ಞೂ, ನಮ್ಮಮ್ಮ ಎರೆ ಸೌತೆಕಾಯಿ ಸಾಂಬಾರು ಮಾಡ್ತಾರೆ ಅಂತ ತೋರಿಸ್ದೆ ಅವ್ರಿಗೆ, ಇದೆ ನೋಡಿ ಎರೆ ಸೌತೆಕಾಯಿ ಸಾಂಬಾರು ಮಾಡಿದ್ದಾರೆ ಅಂತ. ಸೌತೆಕಾಯಿ ದೊಡ್ಡ ದೊಡ್ಡ ಸೌತೆಕಾಯಿ ಇತ್ತು, ಹತ್ತು ರೂಪಾಯಿ ಒಂದು ಸೌತೆಕಾಯಿ ಅಂದ್ರೆ. ಆಮೇಲೆ ಮೂರು ಸೌತೆಕಾಯಿ ಎರಡು ತೊಗೊಂಡೆ. ಆಮೇಲೆ ನಮ್ಮನೆ ಇನ್ನೊಂದು ತೊಗೊತೀನಿ ಅಂದೆ, ನಮ್ಮನೆಯವ್ರು ಬೈದರು. ಆದರೂ ಮತ್ತೊಂದು ಒಂದು ತೊಗೊಂಡು ಆಮೇಲೆ ಕಾಲು ಕೆ ಜಿ ಬೀನ್ಸ್ ತೊಗೊಂಡೆ. ಬೀನ್ಸು ನೂರ ಅರವತ್ತು ರೂಪಾಯಿ ಏನೋ ಕೆ ಜಿ, ಒಂದು ಕಾಲು ಕೆ ಜಿ ತೊಗೊಂಡು ಬಂದೆ ಇರಲಿ ಅಂತ ಹೇಳಿ. ಮಕ್ಕಳೆಲ್ಲ ಇದ್ದರೆ ಪಲಾವು ಅದು ಇದು ಮಾಡ್ತಾ ಇದ್ದೆ. ಇವಾಗ ಬರೀ ರೊಟ್ಟಿ ಕಡುಬು ದೋಸೆ ಇದೇ ಆಗೋಗಿದೆ. ಅದೇ ನಾಳೆ ದೋಸೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಮತ್ತು ಹರೀಶ ಯಾರೂ ಇರೋದಿಲ್ಲಲ್ಲ, ಹಾಗಾಗಿ ದೋಸೆ ಮಾಡೋದನ್ನು ಕ್ಯಾನ್ಸಲ್ ಮಾಡಿದೆ. ಅಂದರೆ ದೋಸೆಗೆ ನೆನೆಸಿದ್ದೀನಿ, ಅದನ್ನು ಹಾಗೆ ತೆಗೆದು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ನಾಳೆ ಏನಾದರೂ ರುಬ್ಬೋಣ ಅಂತ ಅಂದ್ಕೊಂಡಿದ್ದೀನಿ. ನಾಳೆ ಒಂದು ನಾಲ್ಕು ರೊಟ್ಟಿನೇ ಮಾಡ್ತೀನಿ. ಸ್ವಲ್ಪ ಹೀರೆಕಾಯಿ ಇದೆ, ಹಾಗೆ ಬದನೆಕಾಯಿ ಇದೆ, ಟೊಮೆಟೊಕಾಯಿ ಇದ್ದಾವೆ, ಅದೆಲ್ಲ ಹಾಕಿ ಎಣ್ಗಾಯಿ ಪಲ್ಯ ಮಾಡೋಣ ಅಂತ ಇದ್ದೀನಿ. ಚೆನ್ನಾಗಾಗುತ್ತೆ. ಹಸಿ ಹಾಕಿ, ಹಸಿಮೆಣ್ಸು ಹಾಕಿ, ಎಲ್ಲ ಸೂಜಿ ಮೆಣಸಿನ ಪುಡಿ ಇದೆ, ಅದನ್ನು ಹಾಕಿ ಮಾಡೋಣ ಅಂತ ಇದ್ದೀನಿ. ನಾವೇ ನಾಲ್ಕು ಜನ ಅಲ್ಲ, ಹಾಗಾಗಿ ಹರೀಶ ಇರ್ತಾನೆ ಊಟಕ್ಕೆ ಅಂತ ಅಂದ್ಕೊಂಡಿದ್ದೆ. ಅವ್ರು ಇರಲ್ಲ ಅಂತ. ಅವನಿಗೆ ಹಲ್ಲಿನ ಡಾಕ್ಟರ್ ಹತ್ರ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದಾನೆ, ಏಳುವರೆಗೆ ಕೊಟ್ಟಿದ್ದಾರಂತೆ. ಹಾಗಾಗಿ ಅವ್ನು ಏಳುವರೆಗೆ ಅಲ್ಲಿ ಇರಬೇಕಂತೆ ಶಿವಮೊಗ್ಗದಲ್ಲಿ. ಬೆಳಗ್ಗೆ ಮದುವೆ ಮನೆಗೆ ಅಲ್ಲಿಂದನೇ ಬರ್ತಾರೋ, ಅಲ್ಲಿಂದ ಅಲ್ಲಿಗೆ ಬರ್ತಾರೋ, ಅಥವಾ ಇಲ್ಲಿ ಬಂದು ಹೋಗ್ತಾರೋ ಏನೋ ಗೊತ್ತಿಲ್ಲ. ನಾನು ಹೋಗೋದಿಲ್ಲ, ನನಗೆ ನಿಜ ಹೇಳ್ತೀನಿ ಸುಸ್ತಾದಂಗೆ ಆಗ್ಬಿಟ್ಟಿದೆ. ನೀವೆಲ್ಲ ಆರಾಮಾಗಿ ಹೋಗ್ರಿ, ನಾನು ಆರಾಮಾಗಿ ಮನೇಲಿ ಇರ್ತೀನಿ ಅಂತ ಹೇಳಿದ್ದೀನಿ. ಹಾಗಾಗಿ ನಾನು ಹೋಗೋದಿಲ್ಲ. ಅದೇ ಊಟ ಮಾಡಿ ಒಂದು ಡೋಲೋ, ಮಧ್ಯಾಹ್ನನೂ ಒಂದು ಡೋಲೋ ತೊಗೊಂಡಿದ್ದೀನಿ, ಇವಾಗ ಒಂದು ಡೋಲೋ ತೊಗೊಂಡು ರಾತ್ರಿ ಚೆನ್ನಾಗಿ ನಿದ್ದೆ ಮಾಡಿ ಎದ್ದರೆ ಸಮಾಧಾನ ಆಗ್ಬೋದೇನೋ ಗೊತ್ತಿಲ್ಲ. ಮುಖ ತೊಳೆದು ದೇವ್ರ ದೀಪ ಹಚ್ಚಿ ಅಡುಗೆ ಶುರು ಮಾಡ್ತೀನಿ. ಕುಂಬಳಕಾಯಿ ಇದೆಯಲ್ಲ, ಅದನ್ನೇ ಒಂದು ಸ್ವಲ್ಪ ಸಾಂಬಾರು ಮಾಡ್ತೀನಿ. ಎಷ್ಟು ಮಾಡಿದ್ರೂ ಸಾಂಬಾರು ಹಾಗೆ ಉಳಿಯುತ್ತೆ ಗೊತ್ತಾ. ನಾವು ಒಂದಿನ ನಮ್ಮ ಸಿಂಬ ಸಾಂಬಾರು ಹಾಕಿ ಊಟ ಮಾಡ್ತಾನೇನೋ ಅಂತ ಹೇಳಿ ಸೊಪ್ಪಿನ ಸಾರಿತ್ತು ಹಾಕಿದರೆ ಅವ್ನು ಏನಂದ್ರೂ ಊಟ ಮಾಡಿಲ್ಲ ಗೊತ್ತಾ, ಹಾಗೆ ಬಿಟ್ಟಿದ್ದ. ನಾನು ಒಂದಿಷ್ಟೇ ಕಲಸಿ ಹಾಕಿದ್ದೆ, ಗೊತ್ತ ಅವನು ಊಟ ಮಾಡಲ್ಲ ಅಂತ ಹೇಳಿ. ಸುಮ್ಮನೆ ತಿಂತಾನೇನೋ ಅಂತ ಹಾಕಿದ್ರೆ ಹ್ಞೂ ಹಾಕಬಾರ್ದು. ನಮ್ಮ ಸಿಮ್ ನಮ್ಮ ಶ್ರೇಯು ಇದ್ದಿದ್ರೆ ಎಷ್ಟು ಬೈತಿದ್ನೋ ಏನೋ ಗೊತ್ತಿಲ್ಲ. ಅವನಿಗ ಏನೂ ಹಾಕೋ ಹಾಗಿಲ್ಲ. ನಮ್ಮನೆಯವ್ರು ಎಲ್ಲರೂ ಒಂದೊಂದಿನ ಊಟಕ್ಕೆ ಸಕ್ಕರೆ ಹಾಕ್ತಾರೆ. ಅವ್ರ ಡ್ಯಾಡಿಗೆ ಬೈತಾ ಇದ್ದ, ಹಾಕಬಾರ್ದು ಡ್ಯಾಡಿ ಅಂತೇಳಿ. ಅವರು ಅವನಿಗೂ ಟೇಸ್ಟ್ ಗೊತ್ತಾಗಬೇಕಲ್ಲ ಮಗ, ಒಂದೇ ಥರ ಊಟ ಮಾಡಿ ಮಾಡಿ ಬೇಜಾರಾಗುತ್ತೆ ಅಂತಿದ್ರು.
ನಾನು ನೋಡೋಣ ಅಂತ ಒಂದು ದಿನ ಹಾಕಿದ್ದೆ, ಉಳಿದಿತ್ತು ಸಾರು ಅಂತೇಳಿ. ಏನಂದರೂ ಊಟ ಮಾಡಿಲ್ಲ. ನಾನೊಬ್ಬಳೇ ನಮ್ಮ ಮನೇಲಿ. ಇನ್ನು ಉಳಿದಿದ್ದು ಪಳ್ದಿದ್ದು ತಿನ್ನೋದು ಅಂದರೆ ಏನು ಮಾಡೋದು, ಎಸೆಯೋಕ್ಕಾಗುತ್ತಾ? ತರಕಾರಿ ರೇಟು, ಬೇಳೆಕಾಳು ರೇಟು ಎಲ್ಲ ಗಗನಕ್ಕೇರಿದೆ. ಹಾಗಾಗಿ ಈಗ ಮುಖ ತೊಳೆದು ಅಡುಗೆ ಶುರು ಮಾಡ್ತೀನಿ. ಅದೇ ನಮ್ಮ ಮನೆಯವ್ರಿಗೆ ಫೋನ್ ಮಾಡಿದೆ, ಎಷ್ಟೊತ್ತಿಗೆ ಬರ್ತೀರಾ ಏನು ಅಂತ ಹೇಳಿ. ಅದೇನೋ ಬಿಸ್ಕೆಟ್ ತಂದಿದ್ದಾರೆ, ಒಡೆದೆ ನಾನು. ಯಾಕೋ ನನಗೆ ಬಾಯೆಲ್ಲ ಕಹಿ ಕಹಿ ಥರ ಅನ್ನಿಸ್ತಾ ಇದೆ. ಹಾಗಾಗಿ ನಾನು ಏನೂ ತೊಗೊಂಡು ಇಲ್ಲ, ತಿನ್ನಲೂ ಇಲ್ಲ. ನನಗೆ ಇವತ್ತು ಒಂದೊಂದ್ಸಲ ನಂಗೆ ಹುಷಾರಿಲ್ದಾಗ ಏನಾದ್ರು ಸ್ವೀಟ್ ತಿನ್ನಬೇಕು ಅನಿಸುತ್ತೆ. ಕಾಜು ಬರ್ಫಿ ತಿನ್ನೋಣ ಅಂತ ಅನಿಸಿತ್ತು. ನಮ್ಮ ಮನೇಲಿ ಹೇಳೋಣ ಮಾಡಿದೆ, ಮತ್ತೆ ಯಾಕೆ ಅಂತ ಸುಮ್ಮನೆ ಎಲ್ಲೆಲ್ಲೋ ಹೋಗ್ಬೇಕು, ಸಾಗೋದಲ್ಲ, ಅಲ್ಲಿ ಒನ್ ವೇ ಇಲ್ಲಿ ಒನ್ ವೇ ಎಲ್ಲ ಕಿತ್ತಾಕಿದಾರಾ. ಹಾಗಾಗಿ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡಿದ್ದೀನಿ. ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ. ಗೊತ್ತಲ್ವಾ, ಎಲ್ಲರೂ ಇದ್ದಾಗ ನನಗೂ ವ್ಲಾಗ್ ಮಾಡೋಕೆ ಒಂಥರ ಅಂತ ಅನಿಸುತ್ತೆ. ಅರ್ಧ ಗಂಟೆ ಬಿಟ್ಟು ಬರ್ತೀವಿ ಅಂತ ಹೇಳಿದ್ದಾರೆ. ಹರೀಶನು ಇಲ್ಲೇ ಕಾರ್ ನಿಲ್ಲಿಸಿ, ನಮ್ಮದೆಲ್ಲ ಓಮಿನಲ್ಲೇ ಹೋಗಿದ್ದಾರೆ, ಕಾರ್ಗಳೆಲ್ಲ ಇಲ್ಲೇ ಇದ್ದಾವೆ, ಓಮಿನಲ್ಲೇ ಹೋಗಿದ್ದಾರೆ ಎಲ್ಲರೂ. ಧ್ಯಾನ್ ಬಂದಿದ್ದಾನೆ, ನಯನ ಬಂದಿಲ್ಲ. ನಯನ ಅದೇ ಅವಳಿಗೂ ಹುಷಾರಿಲ್ಲ ಅಂತೆ, ಅವಳು ಅಲ್ಲಿಂದ ಅಲ್ಲೇ ಬರ್ತೀನಿ ಅಂತ ಹೇಳ್ತಾ ಇದ್ಲು. ಅದೊಂಥರ ಈ ವಾತಾವರಣ ಎಲ್ಲ ಬದಲಾಗಿದ್ದಕ್ಕೆ ಜ್ವರ ಅಂದರೆ ನಂಗೆ ಹೆದರಿಕೆ ಆಗುತ್ತೆ, ಯಾಕಂದರೆ ಎಲ್ಲ ಕಡೆ ಡೆಂಗ್ಯೂ ಇರೋದ್ರಿಂದ ಹೆದರಿಕೆ ಆಗುತ್ತೆ. ಆದರೆ ತೀರಾ ಬರ ಆ ಥರ ಇಲ್ಲ, ನನಗೆ ತುಂಬ ರೆಸ್ಟ್ ಇಲ್ದಂಗೆ ಆಗಿದೆ, ತುಂಬ ಸುಸ್ತಾಗ್ಬಿಟ್ಟಿದ್ದೀನಿ. ಹಾಗಾಗಿ ನನಗೆ ನಂಗೆ ಗೊತ್ತಾಗುತ್ತೆ, ಮೈಯೆಲ್ಲ ಮುಟ್ಟಿದ್ರೆ ಅಷ್ಟು ಬಿಸಿ ಬಿಸಿ ಅನ್ಸಲ್ಲ, ಆದರೆ ನಾನು ಅದನ್ನು ಫೀಲ್ ಮಾಡ್ತೀನಿ. ಹಾಗೆ ಒಂಥರ ಜ್ವರ ಬಂದಿದೆ ನನಗೆ. ಏನೋ ಗೊತ್ತಿಲ್ಲ, ನೋಡೋಣ ಏನೇನಾಗುತ್ತೆ ಅಂತ.
ಆಮೇಲೆ ತೋರ್ಸೋಕ್ಕಾಗುತ್ತೋ ಇಲ್ವೋ ಅಂತ ನಿಮಗೆ ಇವಾಗಲೇ ತೋರಿಸ್ತಾ ಇದ್ದೀನಿ. ನಾನು ಯಾವಾಗಲೂ ಈ ಥರ ಹೋಳಿಗೆ ಮಾಡಿ ಇಡೋದಿಲ್ಲ. ಇವತ್ತು ನನಗೆ ಸ್ವಲ್ಪ ಸುಸ್ತಾಗಿತ್ತಲ್ವ, ಹಾಗಾಗಿ ಬೆಳಗ್ಗೆನೇ ಹೋಳಿಗೆನ ಮಾಡಿದೆ. ಉಪ್ಪಿಟ್ಟು ಮಾಡಿಬಿಟ್ಟು ಬೆಳಗ್ಗೆ ತಿಂಡಿ ಆವಾಗಲೇ ಹೇಳಿದೆ ಅಲ್ಲ. ಇದನ್ನು ಆಮೇಲೆ ಮತ್ತೊಂದು ಸಲ ಹಂಚಲ್ಲಿ ಹಾಕಿ ಬಿಸಿ ಮಾಡಿದ್ರೆ ಮತ್ತೆ ಬಿಸಿ ಹೋಳಿಗೆ ಥರನೇ ಆಗುತ್ತೆ. ಏನೋ ನಾವು ಅಡುಗೆ ಮಾಡಿ ನಾವು ತಿಂದರೆ ಒಂದು ಸಮಾಧಾನ ಅಂತ ಅನಿಸುತ್ತೆ. ನನಗೆ ಅಂಗಡೀಲಿ ಕೊಂಡು ತಿಂದೆಲ್ಲ ಅಭ್ಯಾಸನೇ ಇರಲಿಲ್ಲ. ಅವತ್ತೇ ಸಹ ಯಾಕೋ ತುಂಬ ತಿನ್ನಬೇಕು ಅಂತ ಅನ್ನಿಸಿ ನಾನು ಹಾಗೆ ತೊಗೊಂಡು ಬಂದಿದ್ದೆ. ಈ ಹೋದ ವರ್ಷ ತುಂಬ ಸಲ ಹೋಳಿಗೆ ಶೀಕರಣೆ ಮಾಡಿದ್ದೆ, ಆದರೆ ಈ ವರ್ಷ ಮಾಡಲೇ ಇಲ್ಲ. ಇದೇ ಫಸ್ಟ್ ಟೈಮು. ಅವತ್ತದೇ ತೊಗೊಬಂದು ಮಾಡಿದ್ದಷ್ಟೇ. ಅಂದರೆ ಕೆಲವೊಂದು ಫಂಕ್ಷನ್ಗಳಲ್ಲೆಲ್ಲ ತಿಂದ್ವಿ. ಸಂಜೆ ಆಗಿತ್ತು, ಸಣ್ಣದಾಗಿ ಮಳೆ ಕೂಡ ಬರ್ತಾಯಿತ್ತು. ನಾನು ಕೋಸಂಬರಿಗೆ ಏನದು ಹೆಸರು ಬೇಳೆ ಕೂಡ ನೆನೆಸ್ದೆ. ಹರೀಶ ಊರಿಂದ ಬಂದವನು ಇದನ್ನು ಹೋಳಿಗೆ ಶೀಕರಣೆ ತಿಂತಾನೆ ಅಂತ ನಾನು ಶೀಕರಣೆ ಕೂಡ ಸ್ವಲ್ಪ ಬೇಗನೆ ಮಾಡಿಬಿಟ್ಟೆ. ಅವನು ಆಮೇಲೆ ತಿನ್ನಲಿಲ್ಲ. ಅವನು ಎಲ್ಲೋ ಎಮ್ ಟಿ ಆರಲ್ಲೋ ಎಲ್ಲೋ ದೋಸೆ ತಿಂದಿದ್ದಂತೆ, ಆವಾಗಿಂದ ಹೊಟ್ಟೆ ಸರಿ ಇಲ್ಲ ಅಂತ ಹೇಳ್ದ. ಹಾಗಾಗಿ ಅವನು ಕೂಡ ಬೇಡ ಅಂತ ಹೇಳ್ದ. ಮತ್ತು ನಾನು ಒತ್ತಾಯ ಮಾಡಲಿಲ್ಲ, ಯಾಕಂದರೆ ಹೊಟ್ಟೆ ಅವನು ಮತ್ತಿನ್ನು ಹೋಗೋ ದಿನ ಕೂಡ ಬಂತಲ್ವ, ಹಾಗಾಗಿ ಮತ್ತೆ ಹೊಟ್ಟೆ ಗಿಟ್ಟೆ ಹಾಳಾಗಿ ಹುಷಾರಿಲ್ದಂಗಾದರೆ ಅವ್ರು ಅದನ್ನು ಆರೋಗ್ಯ ಕಾಪಾಡ್ಕೋಬೇಕು. ಹೋಗೋ ದಿನ ಬಂದಾಗೇನೋ ಸ್ವಲ್ಪ ಹುಷಾರಾಗಿರಬೇಕಾಗುತ್ತೆ. ಶೀಕರಣೆ ನೋಡಿದ್ರೆ ಇವಾಗ ತಿನ್ನಬೇಕು ಅಂತ ಅನಿಸುತ್ತೆ. ನಂಗೆ ಹುಷಾರಿಲ್ಲದಕ್ಕೆ ನಾನು ಕೂಡ ಈ ಸಲನೂ ಹೋಳಿಗೆ ಶೀಕರಣೆ ಮಾಡಿಕೊಂಡ್ರು ತಿನ್ ತಿಂದರೂ ತಿನ್ನದೇ ಇರೋ ರೀತಿ ಆಯಿತು. ಅದೆಲ್ಲ ಏನು ಗೊತ್ತಾ, ಒಂಥರ ಹುಷಾರಿದ್ದು ಆರಾಮಾಗಿದ್ದರೆ ತಿನ್ಬೋದು. ನಾನೇನು ಮಾಡಿದೆ, ಆ ಕಟ್ಟು ಬಸ್ತಿದ್ದೆಲ್ಲ ಅದಷ್ಟು ಮಾತ್ರ ನೀರು ಹಾಕಿದೆ, ನೀರು ಹಾ ಸಾರಿ ಕಟ್ಟು ಹಾಕಿದೆ, ನೀರು ಹಾಕಲೇ ಇಲ್ಲ, ಅದು ಪೂರ್ತಿ ಬೇಳೆನೇ ಎಳ್ಕೊಂಬಿಟ್ಟಿದೆ. ಇಷ್ಟೇ ಇಷ್ಟು ಸಾಂಬಾರು ಮಾಡ್ತಾಯಿದ್ದೀನಿ, ಆದರೂ ಕೂಡ ಇದರಲ್ಲೂ ಉಳೀತು ಸಾಂಬಾರು. ಯಾಕಂದರೆ ರಾತ್ರಿ ಗೊತ್ತಲ್ವಾ, ಟ್ರಾವೆಲ್ ಮಾಡಿ ಬಂದಿರ್ತಾರೆ, ಮತ್ತು ಈಗ ಮಸ್ರೂರಿಗೆ ಹೋಗಿದ್ದಾರೆ, ಅಲ್ಲಿ ಒಬ್ಬರು ಚಿಕ್ಕಪ್ಪನ ಮನೇಲಿ ಉಪ್ಪಿಟ್ಟು ತಿಂದ್ವಿ ಅಂತನೋ ಏನೋ ಹೇಳಿದ್ರು, ನಂಗೆ ಇವಾಗ ಮರ್ತೋಗಿದೆ. ಹೌದು, ಉಪ್ಪಿಟ್ಟು ತಿಂದು ಬಂದಿದ್ರಂತೆ. ಮತ್ತು ಅಲ್ಲಿ ಹೋದಲ್ಲೆಲ್ಲ ಕಾಫಿ ಟೀ ಎಲ್ಲ ಕುಡ್ದಿರ್ತಾರಲ್ವ, ಹಾಗಾಗಿ ಊಟ ಕೂಡ ಹೆಚ್ಚಿಗೆ ಏನು ಮಾಡಲಿಲ್ಲ ಯಾರೂ. ಹೋಳಿಗೆ ಎರಡೆರಡು ಹೋಳಿಗೆ ತಿಂದರು, ಸ್ವಲ್ಪ ಮಾತ್ರ ಅನ್ನ ಸಾರು ಹಾಗೆ ಟೇಸ್ಟ್ ಮಾಡಿದ್ರು ಅಷ್ಟೇ. ಪುಳಿಯೋಗರೆ ಮಾಡ್ತೀನಿ ಅಂದೆ ಅಲ್ಲ, ಯಾಕೋ ಮಾಡೋಕ್ಕೆ ಬೇಡ ಥರ ಅನ್ನಿಸ್ತು, ಹಾಗಾಗಿ ಮಾಡಲಿಲ್ಲ. ಸಾಂಬಾರು ಮಾತ್ರ ಸೂಪರಾಗಿತ್ತು. ನನಗೆ ಬೂದುಗುಂಬಳಕಾಯಿ ಸಾಂಬಾರು ಅಂದರೆ ಸ್ವಲ್ಪ ಇಷ್ಟ ಜಾಸ್ತಿ. ಈ ವರ್ಷವೂ ಗಿಡ ಹಾಕಿದ್ದೀನಿ, ಯಾಕೋ ಗಿಡ ಅಷ್ಟು ಚೆನ್ನಾಗಿ ಆಗಿಲ್ಲ. ಅಮ್ಮನ ಕೇಳಬೇಕು ಇದೆಯೋ ಏನೋ ಅಂತ ಹೇಳಿ. ಇದು ಊಟಕ್ಕೇ ಹಪ್ಪಳನ ಸುಡ್ತಾ ಇದ್ದೀನಿ. ಪುಳಿಯೋಗರೆ ಏನೂ ಮಾಡಲಿಲ್ಲಲ್ಲ, ಸ್ವಲ್ಪ ನಂಚ್ಕೊಳ್ಳೋದಕ್ಕೆ ಏನಾದರೂ ಇರಲಿ ಅಂತ ಹೇಳಿ. ನಮ್ಮನೇಲಿ ಯಾರೂ ಕರೆದಿರೋದೇನೋ ತಿನ್ನೋ ಸ್ವಲ್ಪ ಕಡಿಮೆ, ಸ್ವಲ್ಪ ನಾವು ಈ ಥರ ಹಪ್ಪಳ ಸುಟ್ಕೊಂಡು ತಿನ್ನೋದೇ ಜಾಸ್ತಿ. ನಮ್ಮನೆಯವ್ರಿಗೆ ಒಂಚೂರು ಹಪ್ಪಳ ಕರೆದಿರೋದು ಇಷ್ಟ ಆಗುತ್ತೆ, ಅವ್ರು ಯಾವಾಗಾದರೂ ಹಪ್ಪಳ ಕರಿ ಅಂತಿರ್ತಾರೆ ಮಧ್ಯಾಹ್ನ ಊಟಕ್ಕೆ ಬಂದಾಗ. ಆದರೆ ಹೆಚ್ಚಾಗಿ ನಾವು ಹಪ್ಪಳ ಸುಟ್ಕೊಂಡು ತಿನ್ನೋದೇ ಜಾಸ್ತಿ. ನೋಡಿ, ಊಟಕ್ಕೆಲ್ಲ ರೆಡಿ ಮಾಡಿದ್ದೀನಿ. ಈಗ ಊಟ ಮಾಡಿಬಿಟ್ಟು ಮಲಗಬೇಕು, ಬೇಗ ಮಲಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತೇಳಿ. ಹೊಸ ಮಿಡಿ ಕೂಡ ತೆಗೆದು ಇಟ್ಟಿದ್ದೆ. ಸಾಂಬಾರು ನೋಡಿ, ಅದೆಷ್ಟು ಕಮ್ಮಿ ಮಾಡಿದ್ರೂ ಅದಷ್ಟು ಸಾಂಬಾರು ಆಗಿಬಿಡುತ್ತೆ. ನಾನು ಅಡುಗೆ ಮಾಡಿದಾಗೆಲ್ಲ ಉಳಿಯುತ್ತಲ್ವ, ಅದಕ್ಕೇ ಇವತ್ತು ಸ್ವಲ್ಪ ಪಲ್ಯ ಮಾಡೋಣ ಅಂತ ಅಂದ್ಕೊಂಡೆ. ರೊಟ್ಟಿನೂ ಅಷ್ಟೇ, ಒಂದು ಸ್ವಲ್ಪ ಮಾತ್ರ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡೆ. ನಾನು ಯಾವಾಗಲೂ ನೀವು ಹೇಳಿ ತುಂಬ ಜನ ಹೇಳ್ತಿರ್ತೀರ ನಿಮ್ಮದು ಕೈ ದೊಡ್ಡ ಕೈ ಅಂತೇಳಿ. ಹೌದು, ನಂಗೆ ಅಲ್ಪ ಸ್ವಲ್ಪ ಅಡುಗೆ ಮಾಡೋಕ್ಕೆ ಬರಲ್ಲ ಗೊತ್ತಾ. ಇವತ್ತು ಏನಾಯಿತು ಅಂದರೆ, ಯಾವತ್ತೂ ಹಿಂಗೆ ಆಗಿರಲಿಲ್ಲ, ಇವತ್ತು ಮಾತ್ರ ನಂಗೆ ಹಂಗೆ ಆಗಿಬಿಡ್ತು.
ಹೀರೆಕಾಯಿ ಎಷ್ಟಿತ್ತೋ ಅಷ್ಟು ಹಾಕಿದೆ. ಬದನೆಕಾಯಿ ಟೊಮೆಟೊಕಾಯಿ ಎರಡೂ ಇತ್ತು. ನಾನು ಜಾಸ್ತಿ ಮಾಡಿದ್ರೆ ಹಾಗೆ ಉಳಿಯುತ್ತಲ್ವ ಅಂತ ಹೇಳಿ ಸ್ವಲ್ಪ ಮಾತ್ರ ಪಲ್ಯ ಮಾಡಿದೆ. ಅದೇನಾಯಿತು, ರೊಟ್ಟಿ ಸಂಜೆಗೆ ಉಳೀತು, ಪಲ್ಯ ಕಡಿಮೆ ಆಗಿಬಿಡ್ತು. ನಮ್ಮ ಭಾವನ ಮಗನಿಗೆ ಪಾಪ ಪಲ್ಯ ತುಂಬಾ ಇಷ್ಟ ಆಗಿಬಿಟ್ಟಿತ್ತು. ಅವನು ಸಂಜೆ ಹರೀಶನೂ ಇದ್ದ ಊಟಕ್ಕೆ. ಹರೀಶಂಗೆ ರೊಟ್ಟಿ ತಿಂದಿರಲಿಲ್ಲಲ್ಲ, ಒಂದು ರೊಟ್ಟಿ ತಿಂದು ಪಲ್ಯ ತಿಂತೀಯ ಅಂತ ಕೇಳಿದೆ. ಅಷ್ಟೊತ್ತಿಗೆ ಅವನಿಗೆ ಕೇಳಿದೆ ನಾನು, ಭಾವನ ಮಗನಿಗೆ, ಹ್ಞೂ ನಾ ತಿಂತೀನಿ ಅಂದ. ಪಾಪ ಒಂದು ರೊಟ್ಟಿ ತಿಂದ, ಪಲ್ಯ ಮಾತ್ರ ಇರಲಿಲ್ಲ. ನನಗೆ ಆಮೇಲೆ ಒಂಥರ ಅನ್ನಿಸ್ತು, ಯಾವತ್ತೂ ಊಟ ಕಡಿಮೆ ಆಗಬಾರ್ದು ನನಗೆ, ಅದಕ್ಕೇ ನಾನು ಸ್ವಲ್ಪ ಜಾಸ್ತಿ ಜಾಸ್ತಿ ಮಾಡೋದು. ಇವತ್ತು ಪಲ್ಯ ಕಮ್ಮಿ ಆಯಿತು, ನಂಗೆ ಒಂಥರ ಅಂತ ಅನ್ನಿಸ್ತು. ಆಮೇಲೆ ಪಾಪ ಆ ಹುಡುಗ ಇಷ್ಟಪಟ್ಟು ತಿಂತಾ ಇದ್ದಲ್ಲ, ಸೊ ಪಲ್ಯ ಇನ್ನೊಂಚೂರು ಜಾಸ್ತಿ ಮಾಡಬೇಕಾಗಿತ್ತು ಅಂತ ಅನ್ನಿಸ್ತು ನನಗೆ. ಏನೂ ಮಾಡೋಕ್ಕಾಗಲ್ಲ, ಒಂದೊಂದು ದಿನ ಹಾಗೆ ಆಗಿಬಿಡುತ್ತೆ. ಇವತ್ತು ಹೀರೆಕಾಯಿ ಸಿಪ್ಪೆ ಸುಮಾರು ಇತ್ತಲ್ವ, ಹೀರೆಕಾಯಿ ಸಿಪ್ಪೆದು ಪಲ್ಯ ಸಾರಿ ಚಟ್ನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾ ಇನ್ನೊಂದು ಎರಡು ಬದನೆಕಾಯಿ ಹಾಕಿಬಿಟ್ಟಿದ್ರೆ ಸರಿಯಾಗಿ ಹೋಗ್ತಿತ್ತು, ಇಲ್ಲ ಟೊಮೆಟೊಕಾಯಿ ಒಂದೆರಡು ಹಾಕಿದ್ರೆ ಕೂಡ ಸರಿಯಾಗಿಬಿಡ್ತಾಯಿತ್ತು. ಅದು ಯಾಕೋ ಉಳಿಯುತ್ತೆ ಉಳಿಯುತ್ತೆ ಅಂತ ನಾನಿವತ್ತು ಸ್ವಲ್ಪ ಕೈ ಹಿಂದೆ ಮಾಡಿದೆ, ಅವ ಇವತ್ತು ಹಾಗಾಯಿತು. ಯಾವತ್ತೂ ಹಾಗಾಗಿರಲಿಲ್ಲ, ಏನು ಮಾಡೋಕ್ಕಾಗಲ್ಲ, ಒಂದೊಂದು ದಿನ ಹಾಗಾಗುತ್ತೆ, ಒಂದೊಂದು ಸಲ ಪಾಠ ಕಲಿಬೇಕಾಗುತ್ತೆ. ಯಾಕಂದರೆ ಸಾಂಬಾರೆಲ್ಲ ಉಳಿದ್ರೆ ನಾನು ಮಧ್ಯಾಹ್ನ ಊಟ ಮಾಡಿಬಿಡ್ತೀನಿ, ಪಲ್ಯ ಉಳಿದ್ರೆ ಸುಮ್ಮನೆ ಎಸಿಬೇಕಾಗುತ್ತಲ್ವ ಅಂತ ಹಾಗೆ ಮಾಡಿದೆ ಅಷ್ಟೇ. ನಿಮಗೂ ಯಾರಿಗಾದರೂ ಹೀಗಾಗಿದೆಯಾ ಅಂತ ಕಮೆಂಟಲ್ಲಿ ತಿಳಿಸಿ. ಹೀರೆಕಾಯಿನ ನಾನು ಸ್ವಲ್ಪ ದೊಡ್ಡ ದೊಡ್ಡ ಹೆಚ್ಚಿಬಿಟ್ಟೆ, ಇನ್ನೊಂಚೂರು ಸಣ್ಣ ಸಣ್ಣದಾಗಿ ಹೆಚ್ಚಬೇಕಿತ್ತು ಅಂತ ಅನ್ನಿಸ್ತು ಆಮೇಲೆ ನನಗೆ. ಹೀರೆಕಾಯಿ ಸಿಪ್ಪೆ ಇರುತ್ತಲ್ವ, ಅದನ್ನು ನಾನು ಸಣ್ಣದಾಗಿ ಹೆಚ್ಚಿಬಿಟ್ಟು ಫಸ್ಟು ಎಣ್ಣೆ ಹಾಕಿ ಚೆನ್ನಾಗಿ ಇದನ್ನು ಹುರ್ಕೊಬೇಕು. ಅದು ಒಂದು ಮುಕ್ಕಾಲು ಭಾಗ ಬೆಂದಿದೆ ಅನ್ನೋ ಟೈಮಲ್ಲಿ ಕಡಲೆಬೇಳೆ ಹಾಗೆ ಉದ್ದಿನಬೇಳೆ ಕೂಡ ಅದಕ್ಕೆ ಹಾಕಬೇಕು. ಈ ಕಡೆ ರೊಟ್ಟಿ ಕೂಡ ಹಿಟ್ಟು ಕುದಿಸಿ ಇಟ್ಟಿದ್ದೀನಿ, ಯಾಕಂದರೆ ಅವರು ಬೆಳಗ್ಗೆ ಬೇಗ ಮುಹೂರ್ತಕ್ಕೇ ಹೋಗ್ತೀನಿ ಅಂತ ಹೇಳಿದ್ರು. ಆದರೆ ನಾನು ತಿಂಡಿ ಇಲ್ಲೇ ಮಾಡಿ ಕಳ್ಸೋಣ ಅಂತ ನಾನು ತಿಂಡಿನ ಅದೇ ಬೇಗ ಬೇಗ ಎದ್ದು ಮಾಡ್ತಾಯಿದ್ದೀನಿ. ಈ ಕಡೆ ಪಲ್ಯ ಕೂಡ ಆಗ್ತಾಯಿದೆ. ಪಲ್ಯದ ರೆಸಿಪಿ ಸುಮಾರು ಸಲ ತೋರಿಸಿದ್ದೀನಿ, ಹಾಗಾಗಿ ಹಾಗೆ ನಿಮಗೆ ಇವತ್ತು ಡೈಲಿ ವ್ಲಾಗ್ನ ಹಾಕ್ತಾಯಿದ್ದೀನಿ ಅಷ್ಟೇ. ಏನು ರೆಸಿಪಿ, ಇದೊಂದು ರೆಸಿಪಿ ಶೇರ್ ಮಾಡ್ತೀನಿ ನಿಮಗೆ. ಇದಕ್ಕೆ ನಾನು ಒಂದು ನಾಲ್ಕು ಚಮಚದಷ್ಟು ಕಡಲೆಬೇಳೆ, ಒಂದು ಎರಡು ಚಮಚದಷ್ಟು ಉದ್ದಿನಬೇಳೆನ ಕೊನೆಗೆ ಆ ಚಟ್ನಿಗೆ ಹಾಕಿ ಹುರಿದು ಉಪ್ಪು ಹುಳಿ ಬೆಲ್ಲ ಹಾಕಿ ಮತ್ತು ಅದನ್ನು ಸ್ವಲ್ಪ ಎಣ್ಣೆಲಿ ಬಾಡಿಸಿದ್ರೆ ಸರಿಯಾಗುತ್ತೆ. ಈ ಕಡೆ ಪಲ್ಯಕ್ಕೆ ಕೂಡ ಎಲ್ಲ ಪುಡಿಗಳನ್ನ ಹಾಕಿದ್ದೀನಿ. ಸಾಂಬಾರು ಪುಡಿ, ಅರ್ಶಿನದ ಪುಡಿ, ಹಾಗೆಯೇ ಗುರೆಳ್ಳು ಪುಡಿನ ಹಾಕ್ಬಿಟ್ಟು ಈ ಥರ ಚೆನ್ನಾಗಿ ಕೈ ಆಡಿ ಇದಕ್ಕೂ ಅಷ್ಟೇ ಉಪ್ಪು, ಹುಳಿ, ಸ್ವಲ್ಪ ಬೆಲ್ಲ ಮುಂದೆ ಮಾಡಿದ್ರೆ ಪಲ್ಯಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈ ಪಲ್ಯ ಮತ್ತು ಈ ಚಟ್ನಿ ಒಂದೊಳ್ಳೆ ಕಾಂಬಿನೇಷನ್ ಥರ ಇರುತ್ತೆ. ಸ್ವಲ್ಪ ಉಪ್ಪು ಕಮ್ಮಿ ಆಗಿತ್ತು ಅಂತ ಅನ್ನಿಸ್ತು, ಹಾಗಾಗಿ ನಾನು ಉಪ್ಪನ್ನು ಹಾಕ್ತಾಯಿದ್ದೀನಿ. ಹಾಗೆಯೇ ಇದಕ್ಕೆ ನಾನು ಒಂಚೂರು ಚೂರು ಕಾಯಿ ತುರಿನ ಹಾಕಿದ್ದೀನಿ. ನೀವು ಕಾಯಿ ತುರಿನೂ ಕೂಡ ಸ್ಕಿಪ್ ಮಾಡ್ಬೋದು. ನೋಡಿ, ಹುಳಿ, ಬೆಲ್ಲ, ಉಪ್ಪು ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಟಿದ್ದೀನಿ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಇವತ್ತು ಊರಿಗೆ ಹೋಗಿರಲಿಲ್ಲ. ಜೀವನದಲ್ಲಿ ಫಸ್ಟ್ ಟೈಮ್ ನನಗೆ ಬೆಳಗ್ಗೆ ಎದ್ದು ಟೀ ಮಾಡಿ ಕೊಡ್ತಾ ಇದ್ದಾರೆ. ನೀವು ಯಾವತ್ತಾದರೂ ನಮ್ಮ ಮನೆಯವರು ಇಷ್ಟೊತ್ತು ಮನೇಲಿ ಇರೋದನ್ನು ನೋಡಿದ್ದೀರಾ? ಯಾವತ್ತೂ ನೋಡಿಲ್ಲ ಅನಿಸುತ್ತೆ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿದ್ದೀನಿ. ಇವತ್ತು ನಮ್ಮ ಮನೆಯವರು ನನಗೆ ಟೀ ಮಾಡಿ ಕೊಟ್ಟಿದ್ದಾರೆ. ಯಾವಾಗಲೂ ಕಾಫಿ ಮಾಡಿ ಕೊಡ್ತಿದ್ರಲ್ವ, ಇವತ್ತು ಟೀ ಮಾಡಿ ಕೊಟ್ಟಿದ್ದಾರೆ. ಟೀ ಎಲ್ಲ ಕುಡ್ದಾಯಿತು. ಈಗ ನಾನು ಆ ಚಟ್ನಿಗೆ ರುಬ್ಕೊಂಡಿದ್ದೆಲ್ಲ ಅದನ್ನು ಸ್ವಲ್ಪ ಸಾಸಿವೆ ಹಾಗೆ ಎಣ್ಣೆ ಹಾಕಿಬಿಟ್ಟು ರುಬ್ಬಿರೋ ಮಿಶ್ರಣನ ಇದಕ್ಕೆ ಹಾಕಿ ಚೆನ್ನಾಗಿ ಬೇಯಿಸ್ತಾ ಇದ್ದೀನಿ. ತುಂಬ ನೀರು ಹಾಕಿ ಮಿಕ್ಸಿ ಮಾಡ್ಕೋಬೇಡಿ, ಯಾಕಂದರೆ ತುಂಬ ಹೊತ್ತು ಬೇಯಿಸಬೇಕಾಗುತ್ತೆ. ಯಾಕಂದರೆ ನೀರಿನ ಅಂಶ ಇದ್ದರೆ ಅಷ್ಟು ಚೆನ್ನಾಗಿ ಅನಿಸೋದಿಲ್ಲ. ಹಾಗಾಗಿ ಎಷ್ಟು ನೀರು ಹಾಕಿ ರುಬ್ತೀರೋ ಅಷ್ಟು ಬೇಗ ಚಟ್ನಿ ಆಗುತ್ತೆ ಅಷ್ಟೇ. ಎಲ್ಲರದು ತಿಂಡಿ ಆಯಿತು. ಇವಾಗ ಕೊನೆಗೆ ನಾನು ತಿಂಡಿ ತಿಂತಾ ಇದ್ದೀನಿ. ಪಲ್ಯ ತುಂಬಾ ಚೆನ್ನಾಗಾಗಿತ್ತು. ನನಗೆ ಚಟ್ನಿ ತುಂಬಾ ಇಷ್ಟ. ಆ ಚಟ್ನಿಗೆ ಸ್ವಲ್ಪ ಜಾಸ್ತಿ ತುಪ್ಪ ಹಾಕ್ಕೊಂಡು ಬಿಸಿ ಬಿಸಿ ರೊಟ್ಟಿ ಮೇಲೆ ಖಾರ ಚಟ್ನಿ ಎಲ್ಲ ಹಚ್ಕೊಂಡು ತಿಂತೀವಲ್ಲ, ಹಂಗೆ ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇವತ್ತು ದೇವ್ರ ದೀಪಕ್ಕೆ ಹಾಕೋದಕ್ಕೆ ಅಂತ ತುಪ್ಪನ ಕಾಯಿಸಿದೆ. ನಾನು ದೇವ್ರ ದೀಪಕ್ಕೆ ತುಪ್ಪನ ಕಾಯಿಸ್ತೀನಲ್ವ, ಆವಾಗ ನಾನು ಉಪ್ಪನ್ನ ಹಾಕೋದಿಲ್ಲ, ಉಪ್ಪು ಹಾಕಬಾರ್ದಂತೆ, ಚಪ್ಪೆ ತುಪ್ಪನ ಕಾಯಿಸಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ನಾನು ಇವತ್ತು ಚಪ್ಪೆ ತುಪ್ಪನ ದೇವ್ರ ದೀಪಕ್ಕೆ ಕಾಯಿಸ್ತಾ ಕಾಯಿಸಿ ಹಾಕಿದೆ.
ಕೆಲಸ ಎಲ್ಲ ಆಯಿತು, ಹತ್ತು ಕಾಲಾಯಿತು. ಭಾವ ಮತ್ತು ಭಾವನ ಮಗ ಹೋದರು ಮದುವೆಗೆ. ಒಂಬತ್ತು ಒಂಬತ್ತು ಕಾಲ ಒಂಬತ್ತುವರೆನೋ ಆಗಿತ್ತು. ಅವ್ರು ಬೇಗ ಹೋದರು, ದಾರೆಗಾರ ಹೋಗ್ತೀವಿ ಅಂತ ಹೋದರು. ರೊಟ್ಟಿ ಪಲ್ಯ ತಿಂದು ಹೋದರು. ನಂದು ಎಲ್ಲ ಕೆಲಸ ಆಯಿತು. ಬೇಗ ಸ್ನಾನ ಮಾಡಬೇಕು, ಒಂಚೂರು ಮೆಹಂದಿ ಹಚ್ಕೊಂಡಿದ್ದೆ.
ಹರೀಶರು ಬರ್ತಾ ಇದ್ದಾರಂತೆ, ಇವರು ಪೇಟೆಗೆ ಹೋಗಿದ್ದಾರೆ. ಅವ್ರು ಬರೋದ್ರೊಳಗೆ ಹೋಗಿ ಬರ್ತೀನಿ ಅಂತದೋ ಕೆಲಸ ಇದೆ ಅಂತ. ಇವತ್ತು ಮನೆ ಮನೆಯಿಂದ ಅವ್ರು ಹೊರಗೆ ಹೋಗಿಲ್ಲ, ಊರಿಗೂ ಹೋಗಿಲ್ಲ, ಇದೇ ಫಸ್ಟ್ ಟೈಮ್ ಅನ್ಸುತ್ತೆ ಅವರು. ಕೆಲಸದವ್ರು ಯಾರೂ ಬರ್ತಾ ಇಲ್ಲ, ಹಾಗಾಗಿ ಅವರು ಊರಿಗೆ ಹೋಗಿಲ್ಲ. ಅದೇ ಅವರಿಗಾಗಿ ಕಾಯ್ತಾ ಇದ್ದೀನಿ. ಸ್ನಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡೆ, ಅವ್ರು ಇಲ್ಲೇ ಯಾವುದೋ ಊರ ಹತ್ರ ಇದ್ದೀವಿ ಅಂತ ಹೇಳಿದ್ರು. ನಂದು ಹತ್ತು ನಿಮಿಷಕ್ಕೆ ಬರ್ತಾರೆ. ಹಾಗಾಗಿ ಮತ್ತೆ ನಾ ಸ್ನಾನಕ್ಕೆ ಹೋದರೆ ನನಗೂ ಒಂಥರ ತಲೆ ಸ್ನಾನ ಎಲ್ಲ ಅಲ್ಲ, ಆರಾಮಾಗಿ ನೀಟಾಗಿ ಮಾಡ್ಕೋಬೇಕು ಅಂತ ಹೇಳಿ ಕಾಯ್ತಾ ಇದ್ದೀನಿ ಅವರಿಗಾಗಿ. ಹಾಗೆ ವ್ಲಾಗ್ನ ಕೂಡ ಇಲ್ಲೇ ಮುಗಿಸ್ತೀನಿ, ಯಾಕಂದರೆ ನಿನ್ನೆದು ಸ್ವಲ್ಪ ಸಾರಿದೆ, ನಾಲ್ಕು ರೊಟ್ಟಿ ಉಳಿದಿದೆ, ನಿನ್ನೆ ಸಾರೇ ಹಾಕ್ಕೊಂಡು ಊಟ ಮಾಡ್ತೀನಿ. ಮತ್ತು ಸಂಜೆ ಅಡುಗೆ ಮಾಡ್ತೀನಿ. ಯಾರ್ಯಾರು ಇರ್ತಾರೆ ಏನು ಅಂತ ಗೊತ್ತಿಲ್ಲಲ್ಲ, ಹಾಗಾಗಿ ಸಂಜೆನೇ ಅಡುಗೆ ಮಾಡೋಣ ಅಂತ. ಸೊಪ್ಪಿದೆ, ಸೊಪ್ಪಿನ ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಸಂಜೆಗೆ. ನೋಡೋಣ ಏನೇನಾಗುತ್ತೆ ಅಂತ. ಸಣ್ಣದಾಗಿರೋ ಒಂದು ವ್ಲಾಗ್ ಅಷ್ಟೇ ಅಪ್ಡೇಟ್ ಕೊಡ್ತಾ ಇದ್ದೀನಿ ಏನು ಅಂತ ಅಷ್ಟೇ. ಹಾಗೆಯೇ ಈ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.